ಬೇಕಾದಾಗ ಮಾವ, ಬ್ಯಾಡದಾಗ ಯಾವ ಅನ್ನೋ ಬುದ್ಧಿ ದೋಸ್ತಿ ಒಳಗಿಲ್ಲ. ಕುಂತ ಕುಡುದ ಊರೂರ ತಿರುಗಿ ಬರ್ತೇವ ಗೆಳತಿ ನಮ್ಮ ದೋಸ್ತಿ.
ಇವಕ್ಕೆ ಎಷ್ಟು ಹುರುಪಾಗೈತೆ.
ಅವಿ ಅನುಗುಳ ಭೂಮಿ ಮ್ಯಾಗ ನೀವು ಆಸ್ತಿ ಮಾಡ್ತಿರಲ್ಲ ಗೊತ್ತಿಲ್ಲ, ಲಾರಿ ಆಗ್ಯಾಳ.
ಕುಡಿಯೋ.
ಓ ಹಾಯ್.
ಅಲ್ಲ.
ಹಾ.
ನೋಡಲ್ಲ, ನಮ್ಮ ಹೆಣ್ಮಕ್ಳು ನೋಡು, ಒಂದ್ ಚೂರ ಬಾಯಿ ಮಾಡ್ತಾರ. ಅಲ್ಲ, ನಿಮ್ಮ ಹುಡುಗರಿಗೆ ಹೇಳಕ್ಕಾಗತ್ತಿಲ್ಲ.
ನೀವು ಒಟ್ಟ ಬಾಯ್ ಮಾಡೋಲ್ಲ ನೀವು. ಸುಮ್ಮ ಇದ್ದ ಸೈಲೆಂಟ್ ಇದ್ದ ಸೈಲೆಂಟ್ ಕಿಲ್ಲರ್ ಅಂತ ಕರಿತೀವಿ ನಾವು.
ಬಾಯಿಲೆ ಬಸ್ನ್ಯಾಗ ಒಂದ್ ಚೂರ.
ನಿಮ್ಮ ಮಂದಿಗೂ ನೀ ಚಪ್ಪಾಳಿ ಹೊಡ್ಸು, ನಮ್ಮ ಹುಲಿಗಳಿಗೂ ನಾ ಚಪ್ಪಾಳಿ ಹೊಡಸ್ತೀನಿ.
ನೋಡುವ.
ಹಾ.
ಕರೆಕ್ಟಾಗಿ ಜೋರಾಗಿ ಚಪ್ಪಳ ಕ್ಯಾಕಿ ಹೊಡಿಬೇಕು.
ಏನು?
1, 2, 3, ಸ್ಟಾರ್ಟ್. ಹಾ, ಇದು ಹೆಣ್ಮಕ್ಳು ಪವರ್.
ಏ ಅವಿ, ಏ, ಮ್ಯಾಲ್ ಕೊಡಿ ನೀ.
ಅಲ್ಲವಿ. ಯಾಕ? ನಾಳೆ ಎಕ್ಸಾಮ್ ಬರ ಎಕ್ಸಾಮ್ ಬರೆದು ಬಂದಾಳ ನಮ್ಮ ತಂಗಿ.
ಉಸಲ ಬಿಡುವಳಕ್ಕೆ. ಈಗ ನಮ್ಮದು ಕೇಳ ಹೆಂಗಿರ್ತ.
ಹಾ.
ಬಿಜಾಪುರ ಜಿಲ್ಲೆ ಹುಡುಗರ ಗತ್ತ ಇಡೀ ಕರ್ನಾಟಕಕ್ಕ ಗೊತ್ತ.
ನೋಡಲ್ಲ, ನಮ್ಮವ್ವ ಹೆಂಗ್ ಕುಂತಾಳ. ಹಾ, ಓಕೆ. ಈ ಕ್ಯಾಕಿ ಹೊಡಿಬೇಕಾದ್ರ ಅದಕ್ಕೆ ಅಡಿಗೆ ನಾವು ಮಾಡ್ಯಾಕಿ.
ನೀ ಅಡಿಗೆ ಮಾಡ್ಬೇಕಾರ ನಾವು ದುಡ್ಡು ತಂದು ಹಾಕ್ತಿದ್ದೇವ ಬುಬ್ಣಿ. ಇಲ್ಲ, ನೀ ಏನ್ ಮಾಡಿ ಹಾಕ್ತಿ?
ಮಮ್ಮಿ ನೋಡಲ್ ನೋಡಲ್, ಹುಡುಗಿನ ಎತ್ಕೊಂಡು ಹೆಂಗ್ ಕುಂತಾಳ ನಮ್ಮವ್ವ.
ಮಮ್ಮಿ ನಿಮ್ಮವ್ ಯಾರ?
ನೋಡಲ್ಲಿ, ಹುಡುಗಿನ ಎತ್ಕೊಂಡ್ ಕುಂತಾಳ ನೋಡಲ್ಲಿ.
ಯಾರ ಈಕೆ ಇಲ್ಲ?
ಹಾ ಹಾ, ನೋಡಲ್ಲಿ.
ಆಕೆ ಏನಾಗ್ಬೇಕು?
ಹಾ, ನಮ್ಮವ್ವ.
ನಾ ಏನಾಗ್ಬೇಕು?
ಅಳಿಯ.
ಆಕೆ ಏನಾಗ್ಬೇಕು?
ಮಮ್ಮಿ.
ನಾ
ಅಳಿಯ ನನಗ ಮಾಮ. ಹಾ.
ಆಕೆ ಏನಾಗ್ಬೇಕು?
ಹಾ, ಮಮ್ಮಿ.
ನಾ ಏನಾಗ್ಬೇಕು?
ಡ್ಯಾಡಿ. ಏಯ್ ಡ್ಯಾಡವ ಯಾವ ಅಳಿಯ.
ಆದ್ರ ನೀ ಬೆಂಕಿ ಯಾವ ಈ ಮಗಳನ್ನ ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಡ್ದೆ ತಾಯಿ ನೀ?
ಈ ಕೈ ಏನ್ ಕಡಿಮೆ ಮಾಡ್ಯಾಳ ನನಗೆ?
ಅಲ್ಲಿ ನಿನಗೇನು ಕಡಿಮೆ ಆಗತ್ತೆ? ಏ ಅವನವನು ಬೋದ ಗುಂಬಳಗಾಯಿಗೆ.
ಮಮ್ಮಿ, ಅಳಿಯ ನೋಡು ನಮ್ಮ.
ಹಾ, ಮಮ್ಮಿ ನಿನ್ ಸಾಬೂನ್ ಸ್ಲೋಣ್ಣ ಎಲ್ಲದ ನಿಮ್ಮ ಮಮ್ಮಿ?
ಆ ನೋಡಲ್ಲ ಹೋತ್ರಿ.
ಮೇ ಬಿ ನನಗನ್ಸತ್ತವಿ, ನೀ ಚಂದ ಅಲ್ಲಿ ದುಂಡಗಾಲಿ ಅಂತ ಹೇಳಿ ನಿಮ್ಮ ಮಮ್ಮಿ ನಿನಗೆ ದಿನ ಹಾಲಲ್ಲಿ ಹೇಲಾಕಿ ಕುಡಿಸಾಳ.
ಹಾ. ಉವ್ಯಾ. ಆ ಹಾಲ್ನ ಕುಡಿಲ್ವ, ನಿಮ್ಮ ಹುಡುಗರು ನಿಷೇಧ ಕುಡಿತಾವು.
ಯಾರು?
ನಮ್ಮ ಅಕ್ಕ ಆಪಲ್ ತಿಂತಾಳ.
ಅವಿ ಇದು ಎಲ್ ಎಲ್
ನಿಮ್ಮ ಅಕ್ಕ ಆಪಲ್ ತಿತ್ತಾಳು?
ಆಪಲ್ ತಿಂತಾಳ.
ಇಲ್ಲ ಬಾ, ಹಿಂದ ಬಾ, ಹಿಂದ ಬಾ.
ಏ ವೀರು, ನಾಳೆಗೊಂದೆರಡು ಕೆಜಿ ಜಮಖಂಡಿ ಆಪಲ್ ತುಂಬಾ ಪೈಕಿ.
ಯಾಕ ಜಮ್ಕಂಡ್?
ಅವನು ಚಲೋ ಅದಾವ ಆಪಲ್ ಜಮಖಂಡ್ಯಾಗ.
ದೊಡ್ಡದವ ಇಲ್ಲ, ದೊಡ್ಡ ದೊಡ್ಡ
ಬಂತಡಿ ಅವನು. ಏ ಬಾ ಅಪ್ಪಾಜಿ, ಇಲ್ಲ ಐತ್ ಬಾ, ಮೈಕ್ ಐತ್ ಬಾ.
ದೊಡ್ಡದವ ಇಲ್ಲ.
ಇವತ್ತು ಬಾಳ ಮಂದಿ ಕುಡಿವ್ ನಿನ್ನ ಇವತ್ತ.
ಗಸ್.
ನಾ ದಿನಕ್ಕ ಟೆನ್ಷನ್ ತಗೋಬೇಡ ನೀ.
ಅಣ್ಣ ಏನ್
ಯಾಪಲ್ ಬೇಡಣ್ಣ,
ಆ.
ಹಾ,
ಅಲ್ಲಿಂತ್ರ ಎರಡು ಕರಿ ಗುಲಾಬ್ ಜಾಮೂನ್ ತೊಗೊಂಬಂದೇನಿ,
ಉವ್ಯಾ. ನಾ ತಿನ್ನಲ್ಲ ಅವು.
ನಿಮ್ ತಂಗಿ
ಸ್ಪೆಷಲ್ ಅದಾವು.
ಅವಿ.
ಕುಮುಟಕಿ ಕಾ ರಾಜ ಕುಮುಟಗಿ ಏನು ಬೆಂಕಿ ಬೋರ್ಡ್ ಮಾಡಿಸಿರೋ ಅಣ್ಣ ಇವತ್ತಿಲ್ಲಿ. ಓಕೆ, ಧನ್ಯವಾದಗಳು. ನಿಜವಾಗಿ ನಮ್ಮ ಕಮಿಟಿ ಹುಡುಗರಿಗೆ ಒಂದ್ಸರಿ ಜೋರ ಚಪ್ಪಾಳಿ ಬರ್ಲ್ರಿನ. ಈ ಕಾರ್ಯಕ್ರಮ ಈ ನಿಮ್ಮೂರ್ ಕಾರ್ಯಕ್ರಮ ಇನ್ನೂ ಗಣೇಶನ ಹಬ್ಬ 6 ತಿಂಗಳಿತ್ರಿ. 6 ತಿಂಗಳು ಮಿನಿಮಮ್ 7 ತಿಂಗಳಿತ್ತು, ಇನ್ನೂ ದೂರ ಇತ್ತ. ಅವಾಗನ ಈ ಕಾರ್ಯಕ್ರಮಕ್ಕೂ ಬುಕ್ ಮಾಡಿದ್ರೆ ಯಾಕಪ್ಪ ಅವಾಗ ಮಾಡ್ರಿ ಅಂದ್ರೆ, ಇಲ್ಲಣ್ಣ ನೀ ಬುಕ್ ಮಾಡ್ಕೊಂಡ್ಬಿಡು, ಅದು ಯಾವಾಗಾರ ಮಾಡೋಣ ಅಂತ. ನಿಜವಾಗಿ 6 ತಿಂಗಳಿಂದ 7 ತಿಂಗಳ ಅಣ್ಣ ಈ ಕಾರ್ಯಕ್ರಮ ಬುಕ್ ಮಾಡಿದ್ರೆ.
ಹೌದು.
ನಿಜವಾಗಿ ನಮ್ಮ ಕಮಿಟಿ ಹುಡುಗರಿಗೆ ಎಲ್ರಿಗೂ ನಾನು ಹೃದಯಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳನ್ನು ಸಲ್ಲಿಸ್ತೀನಿ ಅಣ್ಣ. ನಿಮ್ಮ
ಅಣ್ಣ ಬುಕ್ ಮಾಡಿ 6 ತಿಂಗಳಾಯ್ತು, ಅಣ್ಣ ನನಗ್ ಬುಕ್ ಮಾಡಿ 3 ತಿಂಗಳಾಯ್ತು.
ಅವಿ ನಾನು ಬುಕ್ ಮಾಡಿ.
ಈಕಿನ ಬುಕ್ ಮಾಡಿ, ನಾ ಬುಕ್ ಮಾಡಿಲ್ಲ, ಅವ ಮಾಡ್ಯಾನ.
ಇಲ್ಲ, ಯಾವಾಗಿದ್ರು ನಿನ್ನ ಪಿಸಿ ಅದ, ನಂದಲ್ಲ. ಪರರ ವಸ್ತು ಪಾಷಾಣಕ್ಕೆ ಸಮಾನ.
ಏನು ಅಣ್ಣ ಬರೇ ಬರೇ
ಹಾ? ಏಯ್,
ಯಾವತ್ತಿದ್ರು ಮೈಲಾರಣ್ಣ ಸೊತ್ತಿದ್ದು.
ನಾನು
ಎಲ್ಲ ಎಲ್ಲ ಸುಳ್ಳು ಅಂತೀರಿ. ದೋಸ್ತನ್ ಲವರ್ ಯಾಕೆ ಲವ್ ಮಾಡಿ ನೀವು?
ದೋಸ್ತಗ ಮೋಸ ಮಾಡಿ ದೋಸ್ತರ ಲವ್ ಪ್ರೀತಿ ಮಾಡು, ನೀಚ ಬುದ್ಧಿ ಗೆಳತಿ ನನಗಿಲ್ಲ.
ಬೇಕಾದಾಗ ಮಾವ, ಬ್ಯಾಡದಾಗ ಯಾವ ಅನ್ನೋ ಬುದ್ಧಿ ದೋಸ್ತಿ ಒಳಗಿಲ್ಲ. ಕುಂತ ಕುಡುದ ಊರೂರ ತಿರುಗಿ ಬರ್ತೇವ ಗೆಳತಿ ನಮ್ಮ ದೋಸ್ತಿ.
ಇವಕ್ಕೆ ಎಷ್ಟು ರೂಪಾಯಿ?
ಅವೇ ಅನುಗುಳ ಭೂಮಿ ಮ್ಯಾಗ ನೀವು ಆಸ್ತಿ ಮಾಡ್ತಿರಲ್ಲ ಗೊತ್ತಿಲ್ಲ, ದೋಸ್ತಿ ಮಾಡ್ರಿ ಒಟ್ಟ, ಅದು ಇಂಪಾರ್ಟೆಂಟ್.
ಕುಡಿಯೋ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಆಧಾರ್ ಕಾರ್ಡ್ ಮಂದಿ.
ಏ, ಬ್ಯಾಡ, ಹೊಡಿಬ್ಯಾಡ್ರಿ, ನಿಮ್ ಗಂಡ್ರ ಮೇಲೆ ಹಾಣಿ.
ಹಾ ಅಲ್ಲ, ಮದುವೆ ಆದ ರೊಕ್ಕೆ ಮತ್ತೆ ಇವ್ರು ಎಲ್ಲಿ ಹೋಗ್ಬೇಕ? ಗಂಡ್ರ ಮ್ಯಾಗ ಆಣೆ ಅಂದ್ರೆ
ಆ ಸಣ್ಣವ್ರು ಇದ್ದವರು ನಿಮ್ಮ ಮುಂದೆ ಗಂಡ ಹಾಕನಲ್ಲ, ಅವನ ಮೇಲೆ ಹಾಣಿ.
ಮದುವೆ ಆಗೋದಿಲ್ಲ ಇವನಿ.
ನೋಡಲ್ಲಿ, ಏಯ್, ನಮ್ಮ ಮಂದಿ ನೋಡಿ ಎಷ್ಟು ಸ್ಟ್ರಾಂಗ್. ನಾವೆಲ್ಲ ನೌಕರಿದಾರ ಮಂದಿನಾಗವರು.
ಯಾರನ್ನಾರ ಆರ್ಯವ ಮೊದಲ ರೊಟ್ಟಿ ಮಾಡಕ್ ಕಲೀರಿ.
ಹಾ. ಯಾಕ?
ಮಾಡ್ತೀರಿ?
ಹಾ.
ರೊಟ್ಟಿ ಮಾಡ್ಬೇಕಾರ ಮೊದಲು ಏನ್ ಮಾಡ್ಬೇಕು?
ಆ ಮೊದಲ ಆ ಹಿಟ್ಟು ಸಾಣಿಸ್ಬೇಕು. ಕೇಳ ನಮ್ಮ ತಂಗಿಗೂ.
ತಡಿ, ತಮ್ಮ ಇಲ್ಲಿ ಮೈಕ್. ಅಣ್ಣ, ಅವೇ ಕೈ ಮೈಕ್ ಕೊಡ್ರಿ. ಅಲ್ಲದ ಅಲ್ಲದ ನೋಡ, ಅಲ್ಲಿ ಅಲ್ಲೇ.
ಏ ಅವಿ, ಒಟ್ಟ ಅಂಜುವಂಗಿಲ್ಲ.
ಏಯ್ ನೀ ಅವಿ ಅಲ್ಲೇ, ಏಯ್ ಅಲ್ಲೇ ಅಲ್ಲೇ ಅಲ್ಲೇ
ಅಕ್ಕ ಅಕ್ಕ ಎಲ್ರೂ ಮಾತಾಡ್ರಿ ನೀವು ಅಷ್ಟು. ಹಾ, ನೋಡಿಲ್ಲ ನಮ್ಮ ಪಲ್ವಿ.
ಅಲ್ಲೇ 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 ಅಲ್ಲೇ. ಹಾ, ಆ ಅವಿ ಕೈ ಕೊಡ್ರಿ.
ಆ ಕೆಂಪು. ಆ ನಮ್ಮ ಅಕ್ಕದ ಪಲ್ವಿ ಅಕ್ಕ ಅಂತ ಮಾತಾಡ್ರಿ.
ಏ ಅವಿ ಮಾತಾಡವಿ, ನೀ ಹೆದರ್ಬೇಡ ನೀ.
ಹಾ ಹಾ.
ನಿನ್ನ ಸಪೋರ್ಟಿಗೆ ನಿಮ್ಮ ಅಕ್ಕದಾಳ ಇಲ್ಲಿ.
ಹಾ, ನಾ ಅದೀನಿ. ಹಾ.
ರೊಟ್ಟಿ ಮಾಡ್ಕಾರ ಮೊದಲು ಏನ್ ಮಾಡ್ಬೇಕವಿ?
ಎಲ್ರೂ ಮಾತಾಡ್ರಿ.
ಸುಮ್ಮರ್ ಬೇ, ನಾನು ಚೂರು ಕಮ್ಮಿ ಇಡು. ರೊಟ್ಟಿ ಮಾಡೋಕಾರ ಸುಮ್ ಕುಂದ್ರಬೇಕನ?
ಬೆಂಕಿ ಹಚ್ಬೇಕ್ರಿ.
ಆ
ಆ ಬೆಂಕಿ, ಏಯ್ ನಿಮ್ಮ ಅವ್ರ ಬೆಂಕಿ ಚಚ್ಚ ಮನಿ ಯಾಡ್ಯಾಡ್ ಮಾಡಿ ಇಟ್ಟಿರಿ, ಬೆಂಕಿ ಹಚ್ತಾರಂತ. ಅವಿ SLC ಮುಗ್ದೈತೆ ನಿಂದ?
ಅವಿ, ನಿಂಗೆ ತಿಳಿಲಿಕ್ರ ನನಗೆ ಕೇಳ.
ತಡೆ, ನೀವು ಸುಮ್ಮಿರ್ಲಿಲ್ಲ ಅಂದ್ರೆ ನಿನ್ನ ಹಳೆ ಲವರ್ ಮ್ಯಾಗಾನಿ ಸುಮ್ಮಿರ. ಅವೇ ನಿಂದ SLC ಆಗೈತಿ, ಮಾತಾಡ್ಬೇ ಅವಿ, ಇಟ್ಯಾಕ್ ನಾಚಾತೀನಿ?
ಯವ್ವ ನಮ್ಮ ತಂಗಿ, ಆ ಮಾತಾಡವಿ.
ಹಾ ತಡಿಯಲಿ, ಮೈಕ್ ಬಂದ್ ಮಾಡಿದ್ರಿ ಅಲ್ಲ, ಮನಿಗೆ ತೊಗೊಂಡು ಹೋದ್ರಿ ಹೊಳ್ ಕೊಡ್ರಿ ಅದನ್ನ. SLC ಯಾರು ಪಾಸ್ ಆಗಿರಿಲ್ಲ? ಎಷ್ಟಾಗೈತವಿ ನಿಂದ? ಹಾ, ಎಷ್ಟಾಗೈತಪ್ಪಿ ಸೆಕೆಂಡ್ ಇಯರ್? ಹ್ಞೂ ಹೋಲಿ. SLC ಎಷ್ಟು ಮಾಡ್ಯವ? ಯಾರು ಆಗಿಲ್ಲ?
ಆ ಓಯ್, ನಮಗ್ 1 ಲಕ್ಷ ರೂಪಾಯಿ.
ನಮ್ಮ ಅಣ್ಣ ಬೆಂಕಿ. ಏ, ನಮ್ಮ ಅಣ್ಣ ಬೆಂಕಿ. ಎಲ್ಲಾ ಕೆಲಸ ಬಿಟ್ಟು SLC board ನೋಡಿ ಅಲ್ಲ, ನೀ ಬೆಂಕಿ ನೀ.
ಓಯ್, ನಮಗ ಏನಿಲ್ಲ. ನಮ್ ತಂಗಿ 1 ಲಕ್ಷ ರೂಪಾಯಿ ಬಂದೈತಿ.
ಅಯ್ಯ ಸುಮ್ಮನೆ.
ಇಲ್ಲ, ಹುಡುಗಿಯರೆಲ್ಲ ಕೊರೋನಾದಾಗ ಪಾಸ್ ಆಗ್ಯಾರ ಅವರು.
ಎಲ್ಲೋ ಯಾರ್ಯಾರು SLC 90 May ಮಾಡ್ರಿ, PUC 90 May ಮಾಡ್ರಿ, ಎಲ್ಲರಿಗೂ ಧನ್ಯವಾದಗಳು.
ರ್ಯಾಂಕ್ ಸ್ಟೂಡೆಂಟ್.
ನಮ್ಮ 35 ಮಾರ್ಕಸ್ ತೊಗೊಂಡಾರ ಹುಲಿಗಳು, ಒಟ್ಟ ಹೆದರ್ಬೇಡ್ರಣ. ಯಾವತ್ತಿದ್ರು ಈ 90 100 ಮಾಡಿದ್ರೆ ನಾಳೆ 30.
ಹಾ,
ಮಾತಾಡ್ರಿ, ಹಲೋ ಅನ್ಬೇಡ್ರಿ.
ಏ ಅವಿ, ನಿಮ್ಮ ಅಕ್ಕದ ಮಾತಾಡ. ಹಾ, ನೋಡಿಲ್ಲ ಹುಲಿ.
ಹಾ, ಇದು ಹುಲಿ.
ಹುಲಿ.
ಏ ಅಕ್ಕ, ಬೆಂಕಿ ಅಕ್ಕ, ನೀ ಬೆಂಕಿ.
ಯಾವ ಏನಿದೆ?
ಹುಲಿ.
ಬೆಂಕಿ ಬೆಂಕಿ.
ಬೆಂಕ್ಯಾ? ಅಸ್ ನೀರು ಸುರುತ್ ನ್ಯಾಳ.
ಅವಿ. ನೀ ಹಗ್ಗ ಹಗ್ಗ ಕೊಟ್ಟು ಕೈ ಕಟ್ಟಿಸ್ಕೊಂಡು.
ಮೈಕ್ ಇಸ್ಕೋರಿ ಬೇ, ಅಲ್ಲೇ ಬೆಳ.
ಅಣ್ಣ, ಈ ಬೆಂಕಿಗೆ ಬ್ಯಾರೆ ನಳದ ನೀರ್ ನಡೆಯಂಗಿಲ್ಲ.
ಓ. ಹಾ.
ನಿನ್ನ ನಳದಿ ನಡಿ.
ಏಯ್! ನೀ ಮತ್ ನಾಳೆಗೆ ಏನೋ ಮಾಡೋ ಅದೇ ನೀ. ಓಕೆ, thank you.
ನಿನ್ನ ನಳದ ನೀರೇ ನಡೀತಾವು.
ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ, ದಯವಿಟ್ಟು ತಾಯಂದಿರಲ್ಲಿ ಒಂದು ಮನವಿ, ಹೆಣ್ಮಕ್ಳನ್ನ ಲಘು ಲಗ್ನ ಮಾಡಿಕೊಡುವಂತ ಒಂದು ವ್ಯವಸ್ಥೆ ನಮ್ಮ ಹಳ್ಳಿ ಒಳಗ. ದಯವಿಟ್ಟು ಬಾಲ್ಯ ವಿವಾಹ ಬಿಡ್ರಿ. ಎಲ್ಲ ತಾಯಂದಿರಿಗೂ ಆ ಮುದ್ದು ಮುದ್ದು ಹೆಣ್ಮಕ್ಳಿಗೆ ಶಾಲೆಯನ್ನು ಕಲಿಸ್ರಿ, ಅವ್ರಿಗೂ ಎಜುಕೇಶನ್ ಕೊಡ್ರಿ. ಕೋಟಿ ವಿದ್ಯೆಗಿಂತ ಭೂಮಿ ಮ್ಯಾಗ ಮೇಟಿ ವಿದ್ಯೆ ಮೇಲೆ ಐತ್ ದೋಸ್ತ. ಕಲ್ತರಿಗೆಲ್ಲ ನೌಕರಿ ಸಿಗುತ್ತಾ ಇಲ್ಲ ಗೊತ್ತಿಲ್ಲ. ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ, ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದಕವಂಗ ಸಾವಿರಾರು ದಾರಿ. ಎಲ್ಲರ ದುಡ್ಡು ಜೀವನ ಮಾಡೋಣ. ಓಕೆ, thank you. ಈಗ ಒಂದು ಅದ್ಭುತವಾದ ಹಾಸ್ಯದ ಸ್ಕಿಟ್ಟು ನಮ್ಮ ಮಂಜು ಮತ್ತು ಅವರ ಕಲಾ ತಂಡ.
ಮತ್ತ ಅದ ಹೆಂಗ?
ಅವ ಪ್ರಶ್ನೆ ಕೇಳೋದು ಬರಬ್ಬರಿನ.
ಹೆಂಗ?
ಅವು ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಏನೋ ಅಣ್ಣ, ಎಷ್ಟು ಬೇರೆ ಯೋ ಹಣ ಅಂತ ಬೆಂಕಿಯಪ್ಪ ನೀವು. ಅದಕ್ಕೆ ಹೊಳೆ ಸಾಲ ಮಂದಿ ಗಜಮ ಇರ್ತಾರ ಅವ್ರು ಯಾವತ್ತು. ಅಣ್ಣ, ನಮ್ಮ ಕಡೆ ಗಜಮ ಅಂದ್ರೆ ಬ್ಯಾರೆ. ತಪಸ್ಸಿಗೆ ನಿಂದಿರ್ಬೇಕಾರ ಗಜಮ ನಿಂದಿರ್ತಾರ ಗೊತ್ತ್ರಿ?
ಅಲ್ಲ.
ಅದಕ್ಕೆ ಗಜಮ ಹತ್ತೀವಿ ನಾವು.
ಹಾ ಹ್ಮ್ ಹ್ಮ್ ಹ್ಮ್.
ಈಗ ಗಜಮ ಬ್ಯಾರೆ ಆಗೈತೆ ಅದು. ಹಾ, ಕುಂದ್ರಿ. ನಾನು ನಿನ್ನ ಗಂಡನೊಬ್ಬ ಹುಡುಕ್ಬೇಕಲ್ಲ ಈಗ ನಾ. ಅಣ್ಣ ಕಳಿಸಿದ್ರೆ ಭಾಳ ಚಲೋ ಆಗತ್ತೆ ನಾವು. ದಯವಿಟ್ಟು ಯಾರೋ ಒಬ್ರು ಬರ್ರಿಪ್ಪ, ಗಣಮಕ್ಕಳು ಬರ್ರಿ.
ಹಾ, ಆಗಲ್ಲ ಬಿಡು ಬಾ.
ಹಾ, ನಾನು ಬರ್ತೀನಿ ಬಾ.
ಅಷ್ಟ್.
ಏ ಅಣ್ಣ, ಈಗ ನಿನಗೆ ಯಾರು ಮನಸ್ಸಿಗೆ ಬರ್ತಾರ ಅವ್ರನ್ನ ಕರ್ಕೊ. ಓ ಬೇ ಬಡ ನೋ, ಟೈಮ್ ಇಲ್ಲ.
ಏ, ಅವ್ರನ್ನ
ಮತ್ ನಾಳೆ ಮುಂಜಾನೆ ಕಾರ್ಯಕ್ರಮ ಐತಿ ನಂದು.
ಏ ಕಳಿಸ್ರಿ, ಏನಾಗಲ್ಲ ಬರ್ರಿ, ಏನಾಗಲ್ಲ ಬರ್ರಿ.
ಅವ್ವವ್ವ ನಿನ್ನ ಮಗ ಕಿಲಾಡಿ ಪರಶುರಾಮ.
ಮಗ
ನೀ ಕಿಲಾಡಿ ನೀ, ನಿಂದೆಲ್ಲ ಗೊತ್ತಾಗೈತ, ಶಂಕರ ಹೇಳ್ಯಾನ.
ಕರ್ಕೊ ಇಲ್ಲಿ ನೋಡಣ.
ಬೆಳತನ ಮನೆಗೆ ಸಿಲ್ಲತ್ತ ಹುಡುಗನ ಪಾಪ. ದಯವಿಟ್ಟು ನಮ್ಮ ಏ ಏ ಅಣ್ಣ, ನೀ ಬಾಯ್.
ಮುದುಕ.
ಬೇಡ, ನೀ ಬಾಯ್ಲ್. ಇಲ್ಲ, ನಿನ್ನ ಬಾಯ್ಲ್ ಹೇಳ್ತೀನಿ. ನೀ ಬಾಯ್ಲ್ ಪಟ್ಟ ಬಾ, ಟೈಮ್ ಇಲ್ಲ ನನಗ. ಅಣ್ಣ, ಗಣಮಕ್ಳ ಮರ್ಯಾದೆ ಪ್ರಶ್ನೆ ಐತಿ, ಯಾರ ಬರ್ರಿ.
ಆಗುಲ್ ಬಾ, ಯಾರಿಗೂ ಆ ತಾಕತ್ತಿಲ್ ಬಾ, ಗೊತ್ತಾಯ್ತು ನನಗೆ.
ಹಾ, ಹೇಳ್ಕೊಂಬರ್ರಿ ಅಣ್ಣ, ಬರ್ರಿ ಕಾಕ ಬತ್ತೆ. ಹಾ ಕಾಕ, ಧೈರ್ಯ ತಗೊಂಡ್ ಮ್ಯಾಗ ಬಾ. ಪಲ್ಲವಿ.
ಓ.
ಯಾರು ಯಾರು ಅದು? ಏನು ಗಾಂಭೀರ್ಯ ಕಾಕ, ಕುಂದ್ರ.
ಹಾ ಬಾ.
ನೀ ಈಚೆ ಕುಂದ್ರ, ನೀ ಈಚೆ ಕುಂದ್ರ. I can't believe this. ಅಲ್ಲ, ಏ ಉದಾಹರಣೆ ಮಾಡ್ರಿ, ಎಲ್ಲ ಮೇಲೆ ಅದಾಳ. ಏಯ್ ಸರಿ, ಮಗ ಅಂತೀವ. ಏಯ್, ನೀ ಹೇಳಪ್ಪಜ್ಜಿ, ಹಾಲು ಕುಡಿತೀವ ನನ್ನ ರಾಜ ನೀ. ಸರಿ, ಈಗ ನಮ್ಮ ಪಲ್ಲವಿ ಅವ್ರದ್ದು ಕುಬ್ಸದ ಕಾರಣ ಈಗ ನೀ ಇಬ್ರು ಲವ್ ಮಾಡ್ರಿ ಅಂತ ಅನ್ಕೋ ಅನ್ಕೋ.
ಹಾ. ಅವ್ರ ಹೆಸರು?
ಯಾವ ಕೇಳ ನಿಮ್ಮ ಲವರ್ನ ಹೆಸರು.
ಈ ಬಡಿಗ್ಯಾರ ಮೊಳಸಿ.
ಹಾ, ಬಡಿಗೇರ್ ಯಾರ?
ಬಡಿಗ್ಯಾರ ಮೊಳೇಶ್ ಮಾವ.
ಹಾ, ಇವರು ಬಡಿಗೇರ್ ಮೌಳೇಶ್ ಮಾಮ.
ಹಾ, ನಿನಗ?
ನನ್ನ ಕಾಕ.
ನಾ?
ಚಿಗ.
ಆಗ್ಲೇ ಕೆಲಸ ಗಿಡ್ತು.
ಅಂದ್ರೇನು, ಯಾರ್ಯಾರು ಒಟ್ಟು ಹಾಕಿರ್ತಾರ ಅವ್ರಿಗೆಲ್ಲ ನಾನ ಕಟ್ಟಿನ ಅದಕ್ಕೆ ಹೆಂಗ ಏನೇನು ವಿಚಾರ?
ಹಾ, ಹೇಳ.
ಈಗ ನೀನು ಮಾಳಪ್ಪ ಮಾವನ್ ಲವ್ ಮಾಡಿ.
ಹಾ, ಲವ್ ಮಾಡೀನಿ. ಲವ್.
ಮೌನೇಶ್, ಹಾ, ಮೌನೇಶ್ ಅಲ್ರಿ?
ಹಾ.
ನಮ್ಮ ಮೌನೇಶ್ ಕಾಕನ್ ನೀನು ಬೌಂಕ್ ಮಾಡಿ, ಸಾರಿ, ಲವ್ ಮಾಡಿ.
ಹಾ, ಲವ್ ಮಾಡೀನಿ.
ಈಗ ನೀ ಬಸರದಿ.
ನಾ ಬಸರದೀನಿ ಬರ್ರಿ ಮಮ್ಮಿ.
ಹಾ, ಊರ್ ಮಂದಿನ ಕರಿ, ನಾ ಬಸರದಿ ಬೈ ಬಸರದಿ ಬರ್ರಿ.
ಮತ್ ನೀ ಅನ್ಕೊಂದಿಲ್ಲ.
ಏ ನೀನ್ ಅವನ ಲಗ್ನ ಕರೆದ ಮಾಡ್ತಲ್ಲ.
ಅಲ್ಲ, ನೀ ಅನ್ಕೊಂದಿ ಮತ್ ನಮ್ಮ.
ನೀನ್ ಈಗ ಬಸರದಿ.
ನಾ ಬಸರ್ ನಮ್ಮ.
ಯಾರಿಗೆ? ಹಾ?
ಬಡಿಗ್ಯಾರ ಮೌನೇಶ್ ಮಾಮ.
ಮೈಲಾರಲ್ಲ, ಇಡೀ ಊರ್ ಮಂದಿನೇ ಇಲ್ಲೈತೆ, ಇನ್ಯಾರ ಕರ್ತಾರ ಇವ್ರು? ಇನ್ಯಾರನ್ನ ಕರಿತಾರ ಅಂತ. ಇಡೀ ಊರ್ ಮಂದಿನೇ ಇಲ್ಲೈತೆ, ಇನ್ಯಾರನ್ನ ಕರಿತಾರ ಅಂತ ಕೇಳಕತ್ತನ.
ಯಾರನ್ನೂ ಕರೀಲ್ಲ.
ಅಂದ್ರ ಕಾಕ ಏನ್ ಹೇಳ್ತಾನ, ಇಡೀ ಊರ್ ಮಂದಿನ ಇಲ್ಲಿ ಐತಿ, ಈಗ ಲವ್ ಆಗೈತಿ, ಬಸರಾಗೈತಿ, ನೀ ಊರ್ ದಾಟೋಂಗಿಲ್ಲ ಅಂತ ಹೇಳ್ತಾನ ಈಗ.
ಓಯ್! ಅಲ್ಲ, ಮತ್ ಕುಬ್ಸದ್.
ಕಾಕ ನಿನ್ನ ಯಾವತ್ತ ಕಾಟೋತಾನ, ಮನಿ ಕರ್ಕೊಂಡೋಗಿ ಊಟಕ್ಕೆ ಹಾಕ್ತಾನ.
ನಮ್ಮ ಕುಬ್ಸದ್ ಕಾರಣಕ್ ಬಂದಿಲ್ಲ.
ಈಗ ನೀ ಬಸರದಿ.
ನಾ ಬಸರದೀನಿ.
ಯಾರಿಗೆ?
ಮಾ ಅನ್ಕೊಂದಿವ ನೀ.
ಅನ್ಕೊಂದಿನ ಬೇನಾರ ಏನ ಸಕ್ಸಸ್ ಮಾಡಂದಿನ್ನ, ಓನ್ಲಿ ಪ್ರೊಸೆಸ್ ಇಡೋದನ್ನಟ್ಟೆ. ಈಗ ನೀ ಬಸರದಿ.
ನಾ ಬಸರದಿ.
ಆದ್ರೆ ಬೆಂಕಿ ಬಿಡೋಕಾಕ ನೀ.
ಯಾಕ?
ಅವನು ಒಂದೊಂದು ವರ್ಷ ಎರಡೆರಡು ವರ್ಷ ಪ್ರಯತ್ನ ಪಟ್ರಿಲ್ಲ, ಬರೀ ಕಣ್ಣಾಗ ಕೆಲಸ ಮಾಡಿನಲ್ಲ ತಿನ್ನ.
ಈಗ ನೀ ಬಸರದಿ.
ಮಮ್ಮಿ, ಮತ್ ನನಗೆ ಉಂಡಿ ಹೂವ.
ಆ ಉಂಡಿ, ಏ ಉಂಡಿ ಬೇ ಮುಂಜಾನೆ ಬಿಸಿಗುನಿ 5 ಗಂಟೆಗೆ ಚಲೋ ಉಂಡಿ.
ಎಲ್ಲೆ?
ದಾರಿಗೆ. ಓಕೆ, ಈಗ ನೀ ಬಸರದಿ.
ಆ ಇಲ್ಲೆಲ್ಲ ಇಡ್ಬೇಕು ನಾವು ಉಪ್ಪಿನಕಾಯಿ ಅವ.
ಇಲ್ಲೆಲ್ಲ ಇಟ್ರ ಮಂದಿ ಕಲ್ಲು ಹೊಡ್ತಾರ ನಮಗ.
ಆ ಇಲ್ಲೆಲ್ಲ ಉಪ್ಪಿನಕಾಯಿ ಎಲ್ಲ ಇಡ್.
ಉಪ್ಪಿನಕಾಯಿ ಬೇಕಾ?
ಹಾ.
ಮುಂಜಾನೆ ಇರುತ್ತ ಉಪ್ಪಿನಕಾಯಿ, ಉಪ್ಪಿನಕಾಯಿ ಏನೇ ಅಂತ. ಈಗ ನೀ ಬಸರದಿ.
ನಾ ಬಸರ್ದಿ.
ಊರ ಎಲ್ಲ ತಾಯಂದ್ರು ಕೂಡ್ಯಾರ.
ನಾ ಬಸರ್ದಿ ಹೂವಿನ ಮಾಲ.
ಅವಿ ಮೇಲ್ಕ ಏ ಡಾಕ್ಟರ್ ಏನ್ ಹೇಳ್ಯಾರ?
ಸಾವಕಾಶಿ ಆರಾಮ ಕೊಂಡು.
ಮಾಳ ಮೌನೇಶ್ ಕಾಕನ್ ಗತೆ ಎರಡೆರಡು ಕೂಸ್ ಅದಾವ, ಮ್ಯಾಲ್ಕ ಅಡ್ಯಾಡ ಅಂತ ಹೇಳ್ಯಾರಿಲ್ಲ?
ಹಾ.
ಎತ್ತಾಗರ ಸರ್ದೈತದ ಸಮಾಧಾನ.
ಹಾ.
ಈಗ ನೀ ಬಸರದಿ.
ನಾ ಬಸರ್ದೀನಿ.
ಯಾರಿಗೆ?
ಏ ಹೋಗ ಯವ್ವ, ನಾ ಅಲ್ಲಿ ನೋಡು.
ಓಕೆ, ಈಗ ಪಲ್ವಿ ಸೀರೆ ಕಾರ್ಡ್ ಮುಗಿದೈತಿ. ಈಗ ಹಾಡು ಹಾಡ್ಬೇಕು. ಯಾರು ಹಾಡ್ತಾರ? ನಮ್ಮ ಎಲ್ಲಮ್ಮ ಹಾಡ್ತಾಳ ಈಗ.
ಆ ನಮ್ಮವ್ವ ಹಾಡ್ತಾಳ. ಬೇ ಬಾ, ಇದು ಸೋಬಾನ್ ಪದ ಹಾಡ್ಬೇಕು ಬಾ.
ಅಲ್ವಾ, ಗದ್ಲ ಹಿಡಿಸಿ ಒಡ್ಡು ಕಟ್ಟಾಕಿ ನೀನು ಹಾಡಾಡಾಕಿ ನಿಮ್ಮ ಮಾವ ಏನ್ ಎಬಿಸಿರ ತಾಯಿ ಮಗಳು ಇಬ್ರು ಊರಾಗ. ಈಗ ಈಕಿ ಬಸರದಳ ಸೋಮನ ಪದ ಯಾರು ಹಾಡ್ತಿರವ? ಹಾಡೋವರೆಗೆ ನಮ್ಮ ಕಮಿಟಿಯಾರು ಒಂದು ತೊಲೆ ಬಂಗಾರ ಕೊಡ್ತೀನಿ ಅಂದಾರ.
ಹಾ.
ನಿನ್ನ ಕಮಿಟರ್ ನನಗೆ ಬೆನ್ನ ಹತ್ಬೇಕು, ಅವ್ರು ಮುಟ್ತು. ಒಂದು ತೊಲಿ ಬಂಗಾರ ಯಾರು ಸೋಬನ ಪದ ಹಾಡ್ತೀರ ಅವರಿಗೆ.
ಈಗಿನ ಎಲ್ಲಿ ಬರ್ತಾವ ತಗೋ.
ನಾ ಹಾಡ್ಲ್ಯಾ?
ಹಾ, ಹೂವಿನ ಮಾಲಿ.
ಮಾಲಿ ಎಲ್ಲ ಹರಿದು 12 ಮಾಡಿದ್ರ ಅವ್ರ ಅವ್ರನ್ನ. ಚಂದಿದ್ದು ನಮ್ಮ ಹುಡುಗರು ಖುಷಿ ಹೆಚ್ಚಾದಾಗ ಹಂಗ ಮಾಡೋದು.
ಹಾ. ನಮ್ಮವ್ ನೋಡಿ ಹಾಡ್ಬೇಕ.
ನಿಮ್ಮ ಅವ್ನ್ ನೋಡಿ ಹಾಡಿದ್ರೆ ಮತ್ತೆ ನೀ ಉಣ್ ನೋಡ್ತೀನ ಕಾಕನ?
ಹಾ.
ಹಾ, ಇನ್ನೊಂದು ಹುಡುಗ್ರಿ ಅಣ್ಣ.
ಹಾ.
ಹಾ, ತಂಬರಿಲ್ಲ.
ಹಾ.
ಅಯ್ಯೋ, ಬಾಡಿ ಹೋದ ಪಳ್ಳಿಯಿಂದ ನೀ ಅವ್ರಿಗೆ ಹಾಕಕ್ಕ. ಹಾ, ಯಾರು ಸಿಗ್ಬಿಸ್ತಾರ. ಈಗ ಒಡಪಿಟ್ಟು ಹೆಸರು ಹೇಳ್ಬೇಕು. ಹಿಕ್ಕಟ್ ನಾ ಶೋಭನ ಪದ ಹಾಡ್ತೀನಿ. ನಮ್ಮ ಎಲ್ಲ ಮಾಯಿ ಅಮ್ಮ ನೀ ಸೋ ಅನ್ಬೇಕು. ಅತ್ತಿ ಇಲ್ಲ. ಅಯ್ಯ ಸೋರ ಅಣ್ಣ, ನಿನ್ನ ಹಿಂಗೆ ಯಾಕೆ ಮಾಡ್ತೀನಿ?
ಏಯ್.
ಹಾ.
ನಮ್ಮವ್ ಸೋ ಅಂತಾಳ.
ಇವತ್ತು ಮನೆಗೆ ಹೋಗ.
ಆ ತಡಿ ತಡಿ.
ಇವತ್ತು ಅಲ್ಲ, ಮೌನೇಶ್ ಸಾಬ್ ಕಾಕ ಇವತ್ತು ಬೆಳ್ತನ ಮಕ್ಕೊಳೋದಿಲ್ಲ.
ಯಾಕ?
ಸಾಧನೆ ಮಾಡಿಬಿಟ್ಟನೆ ಇವತ್ತು. ಆ ನಮಸ್ಕಾರ ರೀ. ಅದನ್ನ ಒಂದ್ ಮೇಂಟೈನ್ ಮಾಡ್ರಿ. 1000 ಇದ್ರಿ ಅಲ್ಲೇ ಇರಲ್ಲ ಅವು. ನೀ 1000 ಮೇಂಟೈನ್ ಮಾಡೋದ, ಇದು ಒಂದು ಮೇಂಟೈನ್ ಮಾಡಕಾಕ ನೀ.
ಆ
ಈಗ ಮಾಲಿ ಹಾಕ್ತೇವ ಅಲ್ಲೇ.
ಅಲ್ಲ ನಿಮ್ ಆ ಹಾಕ್ತೀವಿ, ನಿಮ್ಮ ಹುಡುಗರು ಸೋ ಅನ್ಬೇಕು.
ಹಾ, ನಾ ಅನಸ್ತೀನಲ್ಲ, ನಮ್ಮ ಹುಡ್ರು ಇಂಥದಕ್ಕೆ ಭಾಳ ಶಾಣ್ಯಾರ.
ಹಾ.
ಸೊ ಅನ್ರಿಪ್ಪ ಒಮ್ಮೆ.
ಮಮ್ಮಿ.
ಆ ಏನು ಕಂಠ, ಏನು ಕಂಠ!
ಅಯ್ಯೋ. ಎಟ್
ಏ ಶಾಂತಿ, ಇನ್ನೂ ಇಲ್ಲ. ಹಾ.
ಮಮ್ಮಿ ಹಾಕ್ತೀನಿ ನೋಡು.
ಯಾಕ ಮಮ್ಮಿ ಕೇಳೇನ ಎಲ್ಲ ಹಾಕ್ ಸರಳ.
ಆ ಕಾಕ, ಈಗ ನೀ ಹಾಕ ನಿನ್ನ ಪಾಳೆ. ಆದ್ರೂ ಬೆಂಕಿ ಬಿಡಕ್ ಹಾಕ ನೀ. ಈಗ ಮೌನೇಶ್ ಕಾಕಂದ್ ಹೆಸರು ಹೇಳು ವಡಪಿಟ್ಟು.
ಆ?
ಹೌದು.
ಬ್ಯಾಡ ಅಂದೆ.
ಅಣ್ಣ, ವಡಪ ಇಡೋಕ್ ಹೌದಿಲ್ರಿ? ವಡಪಿಟ್ರ ಪಗಾರ ಇಲ್ಲ ಅಂದ್ರಿಲ್ಲ. ಹಾ, ಪಾಟ್ನ.
ಹಾ. ಬೇವ ಹೇಳ್ತೀನಿ ನೋಡು.
ಅಯ್ಯಯ್ಯೋ, ಅವನ ಮಗಳಿಗೆ ಕೊಂದ್ರ ನೀನ್ ಚಿಗವ ಹೇಳ.
ನಾಚಿ ಆಗತ್ ನಂಗೆ.
ನಾಚ ಈಗ ಮತ್ತ.
ನಂಗೆ ನಾಚಿಕೆ ಅನ್ಸುತ್ತೆ ಮಾಮ.
ಇದನ್ನ ಮಾಡುವಾಗ ಅಂದ್ರ ಸೀರೆ ಕಾರಣಕ್ಕೆ ಬಂದಿಲ್ಲ, ಅದಕ್ಕಂದೆ. ಹಾ, ಹೇಳ ಬಡಣ ಹೇಳು.
ಆ ಸೂಟು ಬೂಟು ಹಾಕಿರ್ಬೇಕು.
ಅಯ್ಯೋ ಅವ.
ಸೂಟು ಬೂಟು ಹಾಕಿರ್ಬೇಕು, ಕೈಯಾಗ ಪೇಪರ್ ಹಿಡಿದಿರ್ಬೇಕು,
ಯಾವ್ದು ಇಂಗ್ಲಿಷ್ ಕನ್ನಡ?
ಕುರ್ಚೆ ಮೇಲೆ ಕುಂತಿರ್ಬೇಕು.
ಪ್ಲಾಸ್ಟಿಕ್ ಕ್ಯಾಬಣ.
ಧಾರವಾಡಕ್ಕೆ ನೋಡಿರ್ಬೇಕು, ಹುಬ್ಬಳ್ಳಿಕ್ಕೆ ಬಿಟ್ಟಿರ್ಬೇಕು, ಗಜೇಂದ್ರ.
ಗಜೇಂದ್ರ ಗಡದಕ್ಕಿನ ಬೊಂಕ್ ಮಾಡಿರ್ಬೇಕು.
ಮೌನೇಶ್ ಮಾಮ.
ಕಾಕ, ಈಗ ನೀ ಹೇಳ, ವಡಪಿಟ್ಟು ಹೇಳ. ಆಕಿದ ಹೆಸರು ಪಲ್ವಿ.
ಹಗ್ಗಿಲೆ ಹೊಡೆದ್ರ ಮಗ್ಲಕ್ ಬರ್ತಾಳ ಪಲ್ಲವಿ.
ಹಗ್ಗಲ್ಲೇ ಹೊಡೆದ್ರ ಮಗ್ಲು ಬರ್ತಾಳ ಪಲ್ವಿ. ಹಿಂಗ ಮಗ್ಲು ಬಂದ್ ಬಂದ ಗದ್ಲಾಗೈತಿ. ಏ, ಅದ ಆಗೈತೆ ಅಣ್ಣ, ನೀ ಹೇಳಿದ್ ಸಕ್ಸಸ್ ಆಗೈತಿ. ಓಕೆ, ಈಗ ಕುಬ್ಸದ ಕಾರಣ ಎಲ್ಲರೂ ನಮ್ಮ ಹುಡುಗರು ಸೋ ಅಂತೀರ ಈಗ.
ಹಾ, ನಿಮ್ಮ ಹುಡುಗರು ಸೋ ಅನ್ಬೇಕು. ಹಾ.
ನೆಲುವಿನ ಮ್ಯಾಗಿನ ಮಸರ.
ಸೊ ಅಂದೆ ನಮ್ಮ ಗಂಡ್ಮಕ್ಳು ಬಾಳೆ ಇಲ್ಲಿ.
ಇನ್ನೊಮ್ಮೆ, ಇನ್ನೊಮ್ಮೆ, ಇನ್ನೊಮ್ಮೆ.
ನೆಲುವಿನ ಮ್ಯಾಗಿನ ಮಸರ, ಕೆಳಗ ಬಿದ್ದರ ಕೆಸರ.
ನಮ್ಮವ್ವ.
ಎಲ್ಲವನ ಮಗಳ ಪಲ್ವಿ ಆಗ್ಯಾಳ್ರಿ ಬಸರ. ಸೊ ಇನ್ನೊಮ್ಮನ್ರಿಪ್ಪ, ನಮ್ಮ ಎಲ್ಲವನ ಮಗಳ ಪಲ್ವಿ ಆಗ್ಯಾಳ್ರಿ ಬಸರ. ಆಹಾಹಾ.
ಎಷ್ಟು ಜಲ್ದಿ ಕಲ್ಸಿ ನೀನು.
ಏ, ನಮ್ಮ ಹುಡ್ರ ಪುಲ್ಸ್ ಬಿಡು ಪಾಯ್ಜಿ. ಇನ್ನೊಂದ್ ದಿನಕ್ಕೆ ಮತ್ತೆ ಸಿಕ್ಸಿ ಸಿಕ್ಸಿ ಬರ್ತೀಗ. ಇನ್ನೊಂದ್ ಹೇಳ.
ಹಾ.
ಗಿಡದ ಮ್ಯಾಗಿನ ಹಣ್ಣ.
ಏ ತಡಿ ತಡಿ, ನಮ್ಮ ಹೆಣ್ಮಕ್ಳು ಅನ್ಬೇಕು ಈಗ. ನೋ, ಇಲ್ಲವ.
ಆ ಅಣ್ಣ, ಲವ್ you.
ಹಾ.
ಗಿಡದ ಮ್ಯಾಗಿ ಅಣ್ಣ, ನೀವೆಲ್ಲರೂ ಸುಮ್ಮನೆ.
ಏ, ಅನ್ಬೇಕು, ಮರ್ಯಾದೆ ಮರ್ಯಾದೆ.
ಐತೆ ನಿಂಗ ಇದ್ರ ಹೆಂಗ ಯಾಕೆ ಹಾಕಿದ್ ಗಾದ್ಲ?
ಮಾಮ ನಾವು.
ಮಾಮ, ಏ ನೀ ಮೌನ ಮಗ್ಲ ಗಂಡನ ಇಟ್ಕೊಂಡು ಮಾಮ ಅತ್ತಲ್ಲ, ಮಾತು ಹಿಡಿದು ಕಟ್ದಾನವ ನಿನ್ನ. ಏನು ಕಲಿಸು ಅಣ್ಣ ನೀ?
ಎಲ್ಲರಿಗೂ ಮಾಮ ಅಂದ್ರ ಬಿಡಲ್ಲ, ಗಂಡ ಇದ್ರು ಮಗಲ್ದಾರಿ ಮಾವ ಅನ್ನೋದು ಆಟ ಇರ್ಲ. ಏನಾತ, ಅಡ್ಜಸ್ಟ್ ಮಾಡ್ಕೊಂಡು ಹೋಗು. ಅವ ಇರ್ಲಾರ್ದಾಗ ಫೋನ್ ಮಾಡ. ಅಂದ್ರ ಹಂಗಲ್ಲ ಕಕ್ಕ, ಈಗ ಹೊಟ್ಟಿಲಿದೆಯಲ್ಲ ಹಣ್ಣು ಹಂಪ್ಲ ಕೇಸರಿ ಅವ್ನ ತಮ್ಮ ಒಂದ್ ಕೊಟ್ಟು ಹೋಗ್ತೀನಿ. ಗಿಡದ ಮ್ಯಾಗಿನ ಹಣ್ಣ.
ಸೊ
ಏ ಗಂಡ ಮಕ್ಳು ಯಾರು ಅನ್ಬರ್ರಿ, ಅವ್ರಿಗೆ ಅಟ್ಟ ಐತಿ ಈಗ ಅಪ್ಪರ್.
ಹಾ.
ಹಾ, ಗಿಡದ ಮ್ಯಾಗಿನ ಹಣ್ಣ.
ಆ.
ಯಾರು ಸೋ ಅಂದಿರಿ ಮನಿ ಮುಟ್ರಿ.
ಹಾ, ಇಲ್ಲಂದ್ರ?
ಯಾರು ಸೋ ಅಂದಿಲ್ಲ.
ಏಯ್ ಬೇಡವ ಅಂದ್ಬಿಡ್ರಿ ಅಂತ ಅದ್ರ ಇದೈತಿ, ನೀನು ಹೇಳ್ಬಿಡ್ರಿ ನೋಡಿ.
ಗಿಡದ ಮ್ಯಾಗಿನ ಹಣ್ಣ
ಆ.
ಕೆಳಗ ಬಿದ್ದರ ಮಣ್ಣ.
ಮೌನೇಶ್. ಹಾ.
ಗಿಡದ ಮ್ಯಾಗಿನ ಹಣ್ಣ ಆಹಾ ಕೆಳಗ ಬಿದ್ದರ ಮಣ್ಣ. ಎಲ್ಲಮ್ಮನ ಮಗಳು ಪಲ್ವಿ ಹಡಿತಾಳ್ರಿ ಹೆಣ್ಣ. ಇಲ್ಲಿಗೆ ಸಿರಿಕಾರ ಮುಗೀತು, ಇಬ್ರು ಮನೆಗೆ ಹೋಗ್ರಿ.
ಯಾಕ?
ಜೋ ಏ ಏ!
ಏಯ್.
ಊರು ಹನುಮಪ್ಪ ಹೋಗಿ ಭೇಟಿಯಾಗಿ ಮನೆಗೆ ಕರ್ಕೊಂಡು ಹೋಗು.
ಯಾಕೆ?
ಓಕೆ.
ಡೆಲಿವರಿ ಆತನ ಅಲ್ಲ, ಎದ್ ನಿಂತಲ್ಲ ಅದಕ್ಕಂತೆ. ಓಕೆ, thank you. ನಾವೇನೇ ಮಾಡಿದ್ರು ತಮಾಷೆ ಕಾಕ. ಮತ್ ನೀ ಕರೆನ ಬೆನ್ನತ್ತೆ ಅಪ್ಪ. ಮತ್ತ ಪಲ್ವಿ ಎಲ್ಲ ಪಬ್ಲಿಕ್ನ್ಯಾಗ ಮುಗ್ದೈತಿ, ಊರ್ ಹಿರಿಯರ್ ಅದಾರ, ವಿಡಿಯೋ ಪ್ರೂಫ್ ಅದಾವ ಅಂತ ಮತ್ತೆ ಕರೆನ ಬೆನ್ನತ್ತೇನ. ಓಕೆ, thank you, ಧನ್ಯವಾದಗಳು. ನಾವು ಮಾಡೋದೇನು ತಮಾಷೆಗಾಗಿ ಅಂತ ಹೇಳ್ತಾ.
ಚೆಕ್. ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ನಮ್ಮ ಮ್ಯೂಸಿಕ್ ಮೈಲಾರ್ ಅವ್ರಿಗೆ, ಹಾಗೆ ಪಲ್ವಿ ಅಮ್ಮನವ್ರಿಗೆ. Thank you. ಯಾಕಂದ್ರೆ ಆ ಪಲ್ವಿ ಅಮ್ಮ ಕಲಾರಂಗದೊಳಗೆ ತುಂಬಾ ಒಳ್ಳೆ ಒಳ್ಳೆಯ ಹೆಸರನ್ನು ಮಾಡಿರ್ತಕ್ಕಂಥವ್ರು. ಹಾಗೆ ಜೊತೆಗೆ ಅವರದೇ ಆದಂತ ಒಂದು ವಿಶೇಷವಾಗಿರುವಂತಹ ಆರ್ಕೆಸ್ಟ್ರಾ ಜೊತೆಯಾಗಿ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಮತ್ತೊಮ್ಮೆ ಜೋರಾದ ಚಪ್ಪಾಳೆಗಳು ಬರಲಿ ನಮ್ಮ ಪಲ್ವಿ ಅಮ್ಮಗೆ. ಈಗ ಒಂದು ಹಾಡ ಹಾಡಗ.